ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನನೇ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನನೇ. ಶ್ರೀಯೋಳು ಸುತನಾದ ಮೋಸಗೈದವನೇ,
ಶ್ರೀಯೋಳು ಸುತನಾದ ಮೋಸಗೈದವನೇ.
ಶರಣೆ.
ನಿಜವಾಗಿ ಕೂಡ ನೀವು ಮಾಡಿರುವಂತ ಭಕ್ತಿ ನಮಗಷ್ಟೇ ಸಂತೋಷ ಆಗಿಲ್ಲ, ಒಳ ಕೂತಿರುವಂತ ಮಳೇಂದ್ರ ಶಿವಾಚಾರ್ಯರಿಗೂ ಬಹಳ ಸಂತೋಷ ಆಗಿದೆ ಅಂತಲೂ ಕೂಡ ತಪ್ಪಾಗುವುದಿಲ್ಲ. ನಿಜವಾಗಿ ಕೂಡ ಚಿಕ್ಕ ರೇವೂರು ಗ್ರಾಮ ಬಹಳ ಭಕ್ತಿವಂತ ಊರ. ಯಾಕಂದ್ರೆ ನಮ್ಮ ಹಿಂದಿನ ಲಿಂಗೈಕ್ಯ ಶಾಂತಿವೀರ ಮಳೇಂದ್ರ ಶಿವಾಚಾರ್ಯರು ಈ ಊರ ಮೇಲೆ ಬಹಳ ಪ್ರೀತಿ ವಿಶ್ವಾಸ ಇಟ್ಟವರು. ಅವರೆಲ್ಲ ಮೊದಲ ಸುಮಾರು 40-50 ವರ್ಷ ಕೆಳಗಡೆ ಇಲ್ಲಿ ಬಂದು 8-8, 10 ದಿವಸ ಇದ್ದು ಹೋಗ್ತಿರತ್ತೆ. ಯಾಕೆ ಇದ್ದು ಹೋಗ್ತಿರತ್ತಂದ್ರೆ ಈ ಊರಿನ ಭಕ್ತರು ಶ್ರೀಮಠದ ಭಕ್ತರಿದ್ದು. ಅಷ್ಟೇ ಅಲ್ಲ, ಅವರು ಬಹಳ ಪ್ರೀತಿಯ ಊರ ರೇವೂರ(ಕೆ) ಗ್ರಾಮ ತಂದ್ರು ಕೂಡ ತಪ್ಪಾಗಿಲ್ಲ. ಅವರ ನ್ಯಾಲಿಗೆ ಕರಿನ್ಯಾಲಿಗಿತ್ತು. ಅವ್ರು ಏನ್ ಅಂದಾರ ಎಲ್ಲ ಆಗ ಹೋಗ್ಯಾವ. ತಮಗೆಲ್ಲ ಹಿಂದಿನ ಇರುವಂತ ಎಲ್ಲರಿಗೂ ಕೂಡ ಗೊತ್ತದ. ಲಿಂಗೈಕ್ಯ ಶಾಂತಿವೀರ ಮಳೇಂದ್ರ ಶಿವಾಚಾರ್ಯರು ಅವರು ಮನಸ್ ಮಾಡಿದ್ರ ಆಶೀರ್ವಾದ ಮಾಡ್ತಿದ್ರು, ಮನಸ್ ಮಾಡಿದ್ರ ಶಾಪ ಕೊಟ್ರ ಅವರು ಆ ಮನಿನ ಇದು ಆಗ್ಬೇಕು ಅಂತ ಒಂದು ಸಾಮರ್ಥ್ಯ ಲಿಂಗೈಕ್ಯ ಶಾಂತಿವೀರ ಮಳೇಂದ್ರ ಶಿವಾಚಾರ್ಯರ ಮೇಲೆ ಅವರು ಅಲ್ಲಿ ತಾಕತ್ತಿತ್ತು. ನಾ ಕೊಡೋರಿದ್ರು ಕೊಡ್ರಿ. ಯಾಕಂದ್ರ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ಯಾರ. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕ್ತಿ ಅಂತ ಹೇಳ್ತಾರ. ಗುರು ಕಾರುಣ್ಯ ಇಲ್ಲದವನ ಸ್ನೇಹ ಸಾಯು ತನಕ ಬಾಡ ಅಂತ ಮಡಿವಾಳಪ್ಪ ಸಾವಿರ ಸಾವಿರ ಸರಿ ಹೇಳ್ಯಾನ. ಅದ್ರ ಸಲುವಾಗಿ ಯಾವತ್ತೂ ಕೂಡ ಗುರುವಿನ ಮಕ್ಕಳಾಗಿರ್ರಿ. ಗುರುವಿಗೆ ವಿರೋಧವಾಗಿ ಮಾತಾಡಕ್ ಹೋಗ್ಬೇಡ್ರಿ. ಯಾರು ಗುರುವಿಗೆ ಯಾರು ವಿರೋಧ ಮಾಡ್ಯಾರ ಅವರ ಮಂತನ ಪುರಾಣ ಅಲ್ಲ, ಇತಿಹಾಸ ತೆಗೆದು ನೋಡ್ರಿ, ಪಾನ ತೆಗೆದು ನೋಡ್ರಿ, ಆ ಮಂತನ ಹಾರ್ ಹೋಗ್ಯಾವ. ಅದ್ರ ಸಲುವಾಗಿ ಗುರುವಿನ ಮಕ್ಕಳಾಗಿ ಕೆಲಸವನ್ನು ಮಾಡುವಂತ ಕೆಲಸವನ್ನೆಲ್ಲ ಮಾಡ್ರಿ ಮಾತನ್ನ ತಿಳಿಸಿ ಇಲ್ಲಿ ನಾಳೆ.